ಭಾರತೀಯ ಜನತಾ ಪಾರ್ಟಿ ನ್ಯಾಯಾಲಯದ ಮೊರೆ ಹೋದ ನಂತರ ಇವತ್ತು ನ್ಯಾಯಾಲಯ ಸಿ ಟಿ ರವಿರವರಿಗೆ ಮಧ್ಯಂತರ ಜಾಮೀನನ್ನು ನೀಡಿ ಸಿ ಟಿ ರವಿ ಅವರನ್ನು ಎಲ್ಲಿ ಬೆಳಗಾವಿಯಿಂದ ಕರ್ಕೊಂಬರ್ತಾ ಇದ್ದಾರೆ, ಯಾವ ಜಾಗದಲ್ಲಿದ್ದಾರೋ ಅಲ್ಲಿಂದಲೇ ಅವ್ರನ್ನ ಬಿಡುಗಡೆಗೊಳಿಸಬೇಕು ಅಂತ ಹೇಳಿ ಸರ್ಕಾರಕ್ಕೆ ಒಂದು ರೀತಿ ಕಪಾಳ ಮೋಕ್ಷವನ್ನ ಇವತ್ತು ಕರ್ನಾಟಕ ಉಚ್ಚ ನ್ಯಾಯಾಲಯ ಮಾಡಿದೆ. ಪೊಲೀಸ್ ಅಧಿಕಾರಿಗಳೇ ಒಂದು ರೀತಿ ಮುಖಭಂಗವಾಗಿದೆ. ಡಿ ಕೆ ಶಿವಕುಮಾರ್ ಅವರು ಗೃಹ ಸಚಿವರು, ಅವರು ಈ ಅಧಿಕಾರದಲ್ಲಿ ಮುಂದುವರಲಿಕ್ಕೆ ಯಾವುದೇ ರೀತಿ ನೈತಿಕತೆ ಇಲ್ಲ. ಅಪರಾಧಿ ಸ್ಥಾನದಲ್ಲಿ ನಿಂತಿದ್ದೀರಾ, ಫ್ರಸ್ಟ್ರೇಟ್ಸ್ ಆಗಿ ನೀವೇನೇನೋ ಮಾತಾಡ್ತಾ ಇದ್ದೀರಾ ಅಂತ ಒಂದು ಪದ ಉಪಯೋಗಿಸಿದ ದಿನ ಅವರು ಅದನ್ನ ತಿರ್ಚಿ ಬೇರೆ ರೀತಿನಲ್ಲಿ ಸಿ ಟಿ ರವಿ ಅವ್ರ ಮೇಲೆ ಹಲ್ಲೆ ಮಾಡಿ ಅವ್ರ ಕಡೆಯ ಗೂಂಡಾಗಳನ್ನ ಕರ್ಸಿಸಿ ವಿಧಾನಸೌಧದ ಹಾಲ್ನಲ್ಲಿ ಅವ್ರ ಕಡೆ ಗೂಂಡಾಗಳನ್ನ ಕರ್ಸಿಸಿ ಹಲ್ಲೆಯನ್ನ ಮಾಡಿದ್ರು. ಮತ್ತೆ ಇದು ವಿಧಾನ ಪರಿಷತ್ತಿನ ಸಭಾಂಗಣದಲ್ಲಿ ನಡೆದಿರ್ತಕ್ಕಂಥ ಘಟನೆ. ನನಗೆ ಸಿ ಟಿ ರವಿ ಅವರು ಯಾವುದೇ ರೀತಿ ಕೆಟ್ಟ ರೀತಿಯಲ್ಲಿ ಮಾತಾಡಿರ್ತಕ್ಕಂಥದ್ದು ನಾನು ಕೇಳಿಸ್ಕೊಂಡಿಲ್ಲ. ಅವ್ರು ಮಾತಾಡಿರ್ತಕ್ಕಂಥ ಅವರವರ ಆತ್ಮ ಆತ್ಮಾವಲೋಕನಕ್ಕೆ ನಾನು ಬಿಟ್ಟಿದ್ದೀನಿ ಅಂತೇಳಿ ವಿಧಾನ ಪರಿಷತ್ತಿನ ಸಭಾಪತಿಗಳಾಗಿರ್ತಕ್ಕಂಥ ಬಸವರಾಜ್ ಹೊರಟ್ಟಿ ಅವರು ಹೇಳಿದ್ರು ಸಹ ಅವರು ಬೇರೆ ಸಂದರ್ಭದಲ್ಲಿ ಹೊರಗಡೆ ಬಂದಂತ ಸಂದರ್ಭದಲ್ಲಿ ಸಿ ಟಿ ರವಿ ಅವ್ರನ್ನ ಪೊಲೀಸ್ನವರು ಏಕಾಏಕಿ ಅವ್ರನ್ನ ಅರೆಸ್ಟ್ ಮಾಡಿಕೊಂಡು ಖಾನಾಪುರ ಪೊಲೀಸ್ ಸ್ಟೇಷನ್ಸ್ಗೆ ಕರ್ಕೊಂಡೋಗಿ ಇಟ್ಕೊಂಡು ಅವ್ರ ಮೇಲೆ ಬಹಳ ಗಂಭೀರವಾದ ಪ್ರಕರಣಗಳನ್ನ ಹೂಡಿ ಅವ್ರನ್ನ ನ್ಯಾಯಾಲಯಕ್ಕೆ ಇವತ್ತು ಕರ್ಕೊಂಬರುವಂತ ಪ್ರಯತ್ನವನ್ನ ಮಾಡಿದ್ರು. ಇವತ್ತು ಈಗಾಗಲೇ ಇದರ ವಿರುದ್ಧವಾಗಿ ಭಾರತೀಯ ಜನತಾ ಪಾರ್ಟಿ ರಾಜ್ಯಾದ್ಯಂತ ಹೋರಾಟಕ್ಕೆ ಕೊಟ್ಟು ಕರೆಯನ್ನ ಕೊಟ್ಟು ಇವತ್ತು ಹೋರಾಟವನ್ನು ಆಯಿತು. ಇವತ್ತು ಕರ್ನಾಟಕದ ಉಚ್ಚ ನ್ಯಾಯಾಲಯದಲ್ಲಿ ಸಿ ಟಿ ರವಿಯವರ ಬಂಧನ ಮತ್ತು ಅವರ ಮೇಲೆ ಹಾಕಿರ್ತಕ್ಕಂಥ ಮೊಕದ್ದಮೆಗಳನ್ನು ಪ್ರಶ್ನಿಸಿ ಭಾರತೀಯ ಜನತಾ ಪಾರ್ಟಿ ನ್ಯಾಯಾಲಯದ ಮೊರೆ ಹೋದ ನಂತರ ಇವತ್ತು ನ್ಯಾಯಾಲಯ ಸಿ ಟಿ ರವಿರವರಿಗೆ ಮಧ್ಯಂತರ ಜಾಮೀನನ್ನು ನೀಡಿ ಸಿ ಟಿ ರವಿ ಅವರನ್ನು ಎಲ್ಲಿ ಬೆಳಗಾವಿಯಿಂದ ಕರ್ಕೊಂಬರ್ತಾ ಇದ್ದಾರೆ, ಯಾವ ಜಾಗದಲ್ಲಿದ್ದಾರೋ ಅಲ್ಲಿಂದಲೇ ಅವ್ರನ್ನ ಬಿಡುಗಡೆಗೊಳಿಸಬೇಕು ಅಂತ ಹೇಳಿ ಸರ್ಕಾರಕ್ಕೆ ಒಂದು ರೀತಿ ಕಪಾಳ ಮೋಕ್ಷವನ್ನ ಇವತ್ತು ಕರ್ನಾಟಕ ಉಚ್ಚ ನ್ಯಾಯಾಲಯ ಮಾಡಿದೆ. ಇವತ್ತು ಈ ರಾಜ್ಯದ ಗೃಹ ಸಚಿವರು, ಬೆಳಗಾವಿನ ಪೊಲೀಸ್ ಅಧಿಕಾರಿಗಳೇ ಒಂದು ರೀತಿ ಮುಖಭಂಗವಾಗಿದೆ. ಡಿ ಕೆ ಶಿವಕುಮಾರ್ ಅವರು ಗೃಹ ಸಚಿವರು, ಅವರು ಈ ಅಧಿಕಾರದಲ್ಲಿ ಮುಂದುವರಲಿಕ್ಕೆ ಯಾವುದೇ ರೀತಿ ನೈತಿಕತೆ ಇಲ್ಲ. ರಾಜ್ಯದಲ್ಲಿರ್ತಕ್ಕಂಥದ್ದು ಇವತ್ತು ಕೆಲವು ವಿಭಾಗದಲ್ಲಿ ಪೊಲೀಸ್ ಗೂಂಡಾಗಿರಿ ಏನ ಮಾಡ್ಕೊಂಡು ಇವತ್ತು ಹತ್ತಿಕ್ಕೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ವೈಫಲ್ಯಗಳನ್ನ ಯಾರು ಟೀಕೆ ಮಾಡ್ತಾರೆ, ಯಾರು ಚರ್ಚೆ ಮಾಡ್ತಾರೆ, ಅವ್ರ ವಿರುದ್ಧವಾಗಿ ಮೊಕದ್ದಮೆಗಳನ್ನು ಹಾಕುವಂಥದ್ದು, ಕೇಸನ್ನು ಹಾಕುವಂಥದ್ದು ಮತ್ತು ಅವ್ರ ಮೇಲೆ ಹಲ್ಲೆಗಳನ್ನು ಮಾಡ್ತಕ್ಕಂಥದ್ದು, ಅವರಿಗೆ ಜೀವ ಬೆದರಿಕೆ ಹಾಕುವಂತ ಕೆಲಸವನ್ನ ಮಾಡ್ತಾ ಇದೆ. ಇವತ್ತು ಸಿ ಟಿ ರವಿ ಬಂಧನವನ್ನ ತಕ್ಷಣನೇ ಬಿಡುಗಡೆ ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಇದು ನ್ಯಾಯಾಲಯ ಇವತ್ತು ಛೀಮಾರಿ ಹಾಕಿದೆ. ಇವತ್ತು ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ತೀರ್ಪನ್ನ ಭಾರತೀಯ ಜನತಾ ಪಾರ್ಟಿ ನಾವು ಆತ್ಮೀಯವಾಗಿ ಸ್ವಾಗತವನ್ನು ಬಯಸಿಸಿ, ಈ ತಕ್ಷಣಕ್ಕೆ ಯಾವುದೇ ಕಾರಣಕ್ಕೂ ಅಧಿಕಾರದಲ್ಲಿ ಮುಂದುವರಲಿಕ್ಕೆ ಪರಮೇಶ್ವರ್ ಅವರಿಗೆ ನೈತಿಕತೆ ಇಲ್ಲ ಅನ್ನತಕ್ಕಂಥ ಮಾತನ್ನ ಭಾರತೀಯ ಜನತಾ ಪಾರ್ಟಿ ಹೇಳಿಕ್ಕೆ ಇಚ್ಛೆ ಪಡ್ತೀವಿ. ಕೆಲವೇ ಕ್ಷಣಗಳಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಸಿ ಟಿ ರವಿಯವರ ಬಿಡುಗಡೆಯನ್ನ ಪಟಾಕಿ ಹೊಡೆಯೋದ್ರ ಮುಖೇನ ಇದನ್ನು ಸಂಭ್ರಮಿಸ್ತೀವಿ. Thank you.
Zindabad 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 Bharat Mata Ki.
ಗೂಂಡಾ ಕಾಂಗ್ರೆಸ್ ಸರ್ಕಾರಕ್ಕೆ, ಗೂಂಡಾ ಕಾಂಗ್ರೆಸ್ ಸರ್ಕಾರಕ್ಕೆ.
ಇಲ್ಲಿ ಇಲ್ಲಿ ಪವನ್ ಅವರೇ ಬನ್ನಿ ಸೈಡ್ಗೆ. ಇರಿ ಇರಿ ವಿಜಿ, ಇರಿ ವಿಜಿ. ಅಮಿತಾ, ಇಟ್ಬಿಟ್ಟು ಬಾ ಈ ಕಡೆ. ಇಟ್ಬಿಟ್ಟು ಬಾರ ಅಮಿತಾ.
ಅವಮಾನ, ಅವಮಾನ,
ಏ ಅಮಿತಾ,
ಅವಮಾನ, ಅವಮಾನ.